ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಕರುಣೆ, ಪ್ರೇಮ, ದಯೆ ಹೇಗಿರುತ್ತೆ ಅಂದರೆ, ನಾವು ಎಂತಹ ಕಷ್ಟದ ಸ್ಥಿತಿಯಲ್ಲೇ ಸಿಲುಕಿರಲಿ, ಒಂದು ಸಮಸ್ಯೆಗೆ ಸಿಲುಕಿರಲಿ, ಇಲ್ಲವೇ ಯಾರು ನಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ ಅಂದರೂ ಕೂಡ ನಾವು ಗುರುವಿನಲ್ಲಿ ಅತ್ಯಂತ ಶ್ರದ್ಧೆಯ ಒಂದು ವಿಶ್ವಾಸವಿಟ್ಟು ಕೂಗಿದರೆ ಖಂಡಿತವಾಗಿಯೂ ಆ ಸಮಸ್ಯೆಗಳಿಂದ ಪಾರು ಮಾಡಲು ಬಾಬಾ ಬಂದೇ ಬರ್ತಾರೆ ಅನ್ನೋದಕ್ಕೆ ಒಂದು ಸತ್ಯ ಘಟನೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ರಾಜಶ್ರೀ ಹಾಗೂ ಅವರ ಪತಿ ಶೈಲೇಶ್ ಕೇಡ್ಕರ್ ಅವರು ಪುಣೆಯ ನಿವಾಸಿಗಳಾಗಿರ್ತಾರೆ. ಸಾಯಿಬಾಬಾರವರ ಅನನ್ಯ ಭಕ್ತರಾಗಿರ್ತಾರೆ. ಶೈಲೇಶ್ ಅವರಿಗೆ ತಮ್ಮ ಸಹೋದರಿಯನ್ನು ಕಂಡ್ರೆ ಬಹಳ ಇಷ್ಟ. ಆಕೆ ತಮ್ಮ ಮದುವೆಯಾದ ನಂತರ ತನ್ನ ಪತಿಯೊಂದಿಗೆ ಜೀವಿಸಲು ಸತಾರಾಗೆ ತೆರಳ್ತಾರೆ. ಆದರೆ ಆಕೆಯ ಪತಿ ಅವರನ್ನು ಬಹಳ ಹೊಡಿತಾ ಇರ್ತಾರೆ, ಹಾಗೆ ಹಿಂಸೆಯನ್ನು ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಆಕೆಗೆ 6 ತಿಂಗಳ ಗಂಡು ಮಗು ಇರುತ್ತೆ. ಕೆಲವು ದಿನಗಳ ನಂತರ ತಮ್ಮ ಪತಿಯ ಕಾಟ ತಾಳಲಾರದೆ ಒಂದು ದಿನ ಆಕೆ ಇದ್ದಕ್ಕಿದ್ದಂತೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಸಹೋದರಿಯ ಅಕಾಲಿಕ ಮರಣದ ಸುದ್ದಿಯನ್ನು ಕೇಳಿ ಶೈಲೇಶ್ ಅವರಿಗೆ ತೀವ್ರ ನೋವಾಗತ್ತೆ, ಹಾಗೆ ದುಃಖವಾಗತ್ತೆ. ತಮ್ಮ ಸಹೋದರಿಯ ದುಷ್ಟ ಪತಿ ಮಾಡಿದ ತಪ್ಪಿಗೆ ಖಂಡಿತವಾಗಿಯೂ ಆತನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಿರ್ಧರಿಸಿ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಶೈಲೇಶ್ ರವರ ಭಾವನವರು ಸತಾರದಲ್ಲಿ ವಾಸಿಸ್ತಾ ಇದ್ದರಿಂದ ಶೈಲೇಶ್ ರವರು ಸತಾರ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡ್ತಾರೆ. ಈ ಪ್ರಕರಣವು ಬಹಳ ದೀರ್ಘಕಾಲದವರೆಗೆ ಅಂದರೆ 7 ವರ್ಷಗಳ ಕಾಲ ನಡೆಯುತ್ತೆ. ಶೈಲೇಶ್ ರವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲೇ ಬಿಡುವು ಮಾಡಿಕೊಂಡು ನ್ಯಾಯಾಲಯಕ್ಕೆ ಸಮಯಕ್ಕೆ ಸರಿಯಾಗಿ ಹೋಗೋಗಿ ಬರ್ತಾ ಇರ್ತಾರೆ. ಭಾವನವರಾದರೂ ಮೋಸದ ಮಾರ್ಗ ಹಿಡಿದು ಲಂಚ ನೀಡುವುದು, ನ್ಯಾಯಾಲಯಕ್ಕೆ ವಿಚಾರಣೆಗೆ ಬರದೆ ಗೈರು ಹಾಜರಾಗುವುದು ಹಾಗೂ ಸಾಕ್ಷಿಗಳನ್ನು ನಾಶ ಮಾಡುವಂತಹ ಕೆಲಸದಲ್ಲಿ ತೊಡಗಿರ್ತಾರೆ. ಆದರೆ ಶೈಲೇಶ್ ರವರಿಗೆ ಬಾಬಾರವರಲ್ಲಿ ಅಪಾರವಾದ ನಂಬಿಕೆ ಇದ್ದೇ ಇರುತ್ತೆ. ಬಾಬಾ ನನಗೆ ನ್ಯಾಯ ದೊರಕಿಸಿ ಕೊಟ್ಟೇ ಕೊಡ್ತಾರೆ ಅನ್ನೋ ವಿಶ್ವಾಸ ಇರುತ್ತೆ. ಒಂದು ದಿನ ಬೆಳಗಿನ ಜಾವದ ಸಮಯದಲ್ಲಿ ಶೈಲೇಶ್ ರವರಿಗೆ ಬಹಳವೇ ಹುಷಾರಿರಲ್ಲ. ಅವರಿಗೆ ಉಸಿರಾಟಕ್ಕೆ ತೊಂದರೆಯಾಗಿ ಉಸಿರಾಟವು ಬಹಳ ನಿಧಾನವಾಗಿ ಹಾಗೂ ತುಂಬ ಕಷ್ಟವಾಗತೊಡಗುತ್ತೆ. ಅಷ್ಟೇ ಅಲ್ಲದೆ ಬಹಳವಾಗಿ ಬೆವರಲು ಪ್ರಾರಂಭಿಸ್ತಾರೆ. ಹಾಸಿಗೆಯಿಂದ ಮೇಲೇಳಲು ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದೇ ಇಲ್ಲ. ಕೆಲವೇ ಕ್ಷಣಗಳಲ್ಲಿ ತಾನು ಸತ್ತು ಹೋಗ್ತೀನಿ ಅಂತ ಹೇಳಿ ಅವರು ಭಾವಿಸ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಅವರು ಸಾಯಿಬಾಬಾರವರ ನಾಮಸ್ಮರಣೆಯನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗೂ ಗೋಡೆಯಲ್ಲಿ ತೂಗು ಹಾಕಿದ್ದ ಬಾಬಾರವರ ಭಾವಚಿತ್ರವನ್ನ ತದೇಕ ಚಿತ್ತದಿಂದ ನೋಡ್ತಾ ಇರ್ತಾರೆ. ಆಗ ಶೈಲೇಶ್ ರವರು ಬಾಬಾರವರ ಭಾವಚಿತ್ರವು ಗೋಡೆಯಿಂದ ಕೆಳಗೆ ಜಾರಿ ನೆಲದ ಮೇಲೆ ಬೀಳುತ್ತಿರುವುದನ್ನು ಕಾಣ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಆ ಭಾವಚಿತ್ರದಿಂದ ಬಾಬಾರವರು ಎದ್ದು ಬಂದು ಶೈಲೇಶ್ ರವರ ಎದುರು ನಿಂತ್ಕೊಳ್ತಾರೆ. ಆಗ ಬಾಬಾರವರು ಪಂಡರಾಪುರದ ವಿಠಲನಂತೆ ತಮ್ಮ ಎರಡೂ ಕೈಗಳನ್ನು ಸೊಂಟದ ಮೇಲಿರಿಸಿಕೊಂಡು ನಿಂತ್ಕೊಂಡಿರ್ತಾರೆ. ಬಾಬಾರವರು ಗುಡುಗಿನ ಧ್ವನಿಯಲ್ಲಿ, ನಾನು ಇಲ್ಲೇ ಇರುವಾಗ ನೀನು ಏತಕ್ಕೆ ಯೋಚನೆ ಮಾಡ್ತೀಯಾ? ನಿನಗೆ ಯಾರು ಏನು ಮಾಡುತ್ತಾರೋ ನಾನು ನೋಡಿಯೇ ಬಿಡುತ್ತೇನೆ, ಹೆದರಬೇಡ, ನಿನಗೆ ಏನೂ ಆಗುವುದಿಲ್ಲ ಅಂತ ಹೇಳಿ ಕೂಡಲೇ ಅಲ್ಲಿಂದ ಅದೃಶ್ಯವಾಗ್ತಾರೆ. ಆ ಕ್ಷಣದಿಂದಲೇ ಶೈಲೇಶ್ ರವರ ದೇಹ ಸ್ಥಿತಿಯಲ್ಲಿ ಸುಧಾರಣೆ ಕಂಡು ಬರುತ್ತೆ. ಹಾಗೆ ಮೇಲೇಳಲು ಸಾಧ್ಯವಾಗುತ್ತೆ. ಅವರ ಎಲ್ಲ ರೋಗ ಲಕ್ಷಣಗಳು ಮಾಯವಾಗಿ ಅವರು ಗುಣವಾಗ್ತಾರೆ. ಶೈಲೇಶ್ ರವರ ಭಾವನವರು ಅವರಿಗೆ ಕಿರುಕುಳ ನೀಡುವುದಕ್ಕೆ ಬೇರೆ ಬೇರೆ ತರಹದ ಮೋಸದ ಮಾರ್ಗಗಳನ್ನು ಹಿಡಿತಾರೆ.
ಅವರು ಒಬ್ಬ ಅಘೋರಿ ತಾಂತ್ರಿಕನ ಸಹಾಯದಿಂದ ಕಣ್ಕಟ್ಟು ವಿದ್ಯೆಯನ್ನು ಬಳಸಿ ರಾಜಶ್ರೀಯವರ ಮೇಲೆ ಪ್ರಯೋಗಿಸ್ತಾರೆ. ಅಘೋರಿಗಳು ಒಂದು ಬಗೆಯ ಸಾಧು ಪಂಥಕ್ಕೆ ಸೇರಿದವರಾಗಿದ್ದು ಅವರು ತಮ್ಮ ದೇಹವನ್ನು ಭಸ್ಮದಿಂದ ಮುಚ್ಚಿಕೊಂಡಿರ್ತಾರೆ. ಆ ಅಘೋರಿಗಳ ಪಂಗಡದವರು ನರಭಕ್ಷಕ, ಮದ್ಯಪಾನ ಹಾಗೂ ಕಣ್ಕಟ್ಟು ವಿದ್ಯೆಯನ್ನು ಪ್ರಯೋಗಿಸುವಂತಹ ಮಾರ್ಗಗಳನ್ನು ಅವಲಂಬಿಸಿರುತ್ತಾರೆ. ಒಂದು ದಿನ ಬೆಳಗಿನ ಜಾವದ ಕನಸಿನಲ್ಲಿ ರಾಜಶ್ರೀಯವರು ಒಬ್ಬ ಅಘೋರಿ ಸಾಧುವು ತನ್ನ ಹತ್ತಿರ ಎರಡು ಬೊಂಬೆಗಳನ್ನು ಇಟ್ಕೊಂಡಿರುವಂತೆಯೂ ಆ ಬೊಂಬೆಗಳನ್ನು ಒಂದು ದೊಡ್ಡ ಸೂಜಿಯಿಂದ ಚುಚ್ಚುತ್ತಿರುವಂತೆಯೂ ಕಾಣ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಆ ಅಘೋರಿ ಬೊಂಬೆಗಳಿಗೆ ಯಾವ ಭಾಗದಲ್ಲಿ ಚುಚ್ಚಿದನೋ ತಮ್ಮ ದೇಹದ ಅದೇ ಭಾಗಗಳಲ್ಲಿ ರಾಜಶ್ರೀಯವರಿಗೆ ತೀವ್ರವಾದ ಹೇಳತೀರದಾದ ನೋವು ಆಗ್ಲಿಕ್ಕೆ ಶುರುವಾಗತ್ತೆ. ಆ ನೋವನ್ನು ಅನುಭವಿಸ್ತಾನೆ ಅಳ್ತಾನೆ ಇರ್ತಾರೆ. ಆ ಅಘೋರಿ ಎರಡೂ ಬೊಂಬೆಗಳನ್ನ ಬೆಂಕಿಯಲ್ಲಿ ಹಾಕ್ಬಿಡ್ತಾನೆ. ಅದೇ ಸಮಯಕ್ಕೆ ರಾಜಶ್ರೀಯವರು ಬಾಬಾ ಕಾಪಾಡಿ ಅಂತ ಹೇಳಿ ಕೂಗ್ತಾರೆ. ಅದೇ ಸಮಯಕ್ಕೆ ಬಾಬಾರವರು ಕಾಣಿಸಿಕೊಳ್ತಾರೆ. ಅವರ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದು ಉಗ್ರ ಸ್ವರೂಪವನ್ನು ಧಾರಣೆ ಮಾಡಿರ್ತವೆ. ಬಾಬಾರವರು ಕೂಡಲೇ ಆ ಬೆಂಕಿಯ ಕುಂಡಕ್ಕೆ ತಮ್ಮ ಕೈ ಹಾಕಿದವರೇ ಆ ಎರಡೂ ಬೊಂಬೆಗಳನ್ನು ಹೊರತೆಗಿತಾರೆ. ರಾಜಶ್ರೀಯವರಿಗೆ ತಮ್ಮನ್ನು ಉಳಿಸುವ ಸಲುವಾಗಿ ಬಾಬಾರವರು ತಮ್ಮ ಕೈಗಳನ್ನು ಸುಟ್ಕೊಳ್ತಾ ಇದ್ದಾರೆ ಅಂತ ಅವಳು ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಅಳುತ್ತಲೇ ಎಚ್ಚರಗೊಂಡು ತಮಗೆ ಬಿದ್ದ ಈ ಕನಸನ್ನ ತನ್ನ ಪತಿಗೆ ವಿವರಿಸ್ತಾಳೆ. ಇದೇ ರೀತಿ 3 ಸಾರಿ ಕನಸು ಪದೇ ಪದೇ ಅವಳಿಗೆ ಬೀಳುತ್ತೆ. ಪದೇ ಪದೇ ಬಾಬಾರವರು ರಾಜಶ್ರೀಯವರ ಸಹಾಯಕ್ಕೆ ಬಂದು ನಿಲ್ತಾನೆ ಇರ್ತಾರೆ. ಕೊನೆಗೆ ಆ ಅಘೋರಿಯು ರಾಜಶ್ರೀಯವರಿಗೆ ತೊಂದರೆ ಕೊಡುವುದನ್ನು ನಿಲ್ಲಿಸ್ತಾನೆ. ಇದೇ ರೀತಿಯಲ್ಲಿ ಅನೇಕ ತರಹದ ಅಘೋರಿ ವಿದ್ಯೆಗಳನ್ನು ಉಪಯೋಗಿಸಿ ರಾಜಶ್ರೀಯವರ ಮೇಲೆ ಕಣ್ಕಟ್ಟು ವಿದ್ಯೆಯನ್ನು ಬಳಸಿ ತೊಂದರೆ ನೀಡಲಾಗತ್ತೆ. ಆದರೆ ರಾಜಶ್ರೀಯವರು ಅದನ್ನು ಯಾರ ಬಳಿಯೂ ಹೇಳ್ಕೊಳ್ಳೋದು ಇಲ್ಲ ಅಥವಾ ಅದಕ್ಕೆ ಪರಿಹಾರ ಹುಡ್ಕೊಂಡು ಎಲ್ಲಿಗೂ ಹೋಗೋದೂ ಇಲ್ಲ. ಯಾಕಂದ್ರೆ ಅವರಿಗೆ ಬಾಬಾರವರಲ್ಲಿ ಹಾಗೂ ಅವರ ಪವಿತ್ರ ಉದಿಯಲ್ಲಿ ಅಪಾರವಾದ ನಂಬಿಕೆ ಇರುತ್ತೆ. ಅವರು ಪ್ರತಿದಿನ ಬೆಳಗ್ಗೆ ಹಾಗೂ ರಾತ್ರಿ ಮಲಗುವ ಸಮಯದಲ್ಲಿ ಬಾಬಾರವರ ಉದಿಯನ್ನು ನೀರಿನಲ್ಲಿ ಬೆರೆಸಿ ನಾಮ ಜಪವನ್ನ ಮಾಡುತ್ತಾ ಅದನ್ನು ಕುಡಿತಾ ಇರ್ತಾರೆ. ಹಾಗೆ ಅವರ ನಾಮಸ್ಮರಣೆಯನ್ನು ಅನವರತ ಮಾಡ್ತಾನೆ ಇರ್ತಾರೆ. ಹಾಗಾಗಿಯೇ ಇದೇ ಈ ಪವಿತ್ರ ಉದಿಯೇ ಇವರನ್ನ ಕಣ್ಕಟ್ಟು ವಿದ್ಯೆಯಿಂದ ಪಾರು ಮಾಡಿ. ಸ್ನೇಹಿತರೆ, ಶೈಲೇಶ್ ರವರ ಭಾವನವರು ಅವರ ವಿರುದ್ಧ ಸಂಚು ರೂಪಿಸುವುದರಲ್ಲೇ ತೊಡಗಿ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ಕಾಗದ ಪತ್ರಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿರಲಿಲ್ಲ. ಅಲ್ಲದೆ ಅವರು ನ್ಯಾಯಾಲಯದ ವಿಚಾರಣೆಗೆ ಸರಿಯಾಗಿ ಹಾಜರಾಗಿರಲಿಲ್ಲ. ಕೊನೆಗೆ ನ್ಯಾಯಾಧೀಶರು ಶೈಲೇಶ್ ರವರ ಭಾವನವರನ್ನ ಬಂಧಿಸಲು ವಾರೆಂಟ್ ಅನ್ನ ಕಳುಹಿಸ್ತಾರೆ. ಶೈಲೇಶ್ ರವರಿಗೆ ಬಾಬಾರವರಲ್ಲಿ ಅಪಾರವಾದ ನಂಬಿಕೆ ಇತ್ತು. ಹಾಗಾಗಿ ನ್ಯಾಯಾಲಯವು ನೀಡುವ ಅಂತಿಮ ತೀರ್ಪು ಖಂಡಿತವಾಗಿಯೂ ತಮ್ಮ ಭಾವನವರ ವಿರುದ್ಧವೇ ಇರುತ್ತದೆ ಬಲವಾಗಿ ನಂಬಿರ್ತಾರೆ. ಬಾಬಾರವರು ಅನಂತವಾದ ಹಾಗೂ ಹೇರಳವಾದ ಕರುಣೆ ಹಾಗೂ ದಯೆಯನ್ನ ತನ್ನ ಭಕ್ತರ ಮೇಲೆ ತೋರಿಸ್ತಾರೆ ಅನ್ನೋ ವಿಶಾಲವಾದ ಒಂದು ಮನೋಭಾವನೆಯನ್ನ ಶೈಲೇಶ್ ರವರು ಹೊಂದಿರ್ತಾರೆ. ಅಂತಿಮ ವಿಚಾರಣೆಗೆ ಇನ್ನು 3 ದಿನಗಳಿದ್ದಾಗ ಆ ರಾತ್ರಿ ರಾಜಶ್ರೀಯವರು ಒಳ್ಳೆಯ ನಿದ್ರೆಯಲ್ಲಿರ್ತಾರೆ. ಆ ರಾತ್ರಿ ಮಧ್ಯರಾತ್ರಿ ಸಮಯದಲ್ಲಿ ಯಾರೋ ಮನೆಯ ಬಾಗಿಲು ಬಡಿಯುತ್ತಿರುವ ಸದ್ದು ರಾಜಶ್ರೀಯವರಿಗೆ ಕೇಳಿಸುತ್ತೆ. ಅವರ ಪತಿ ಒಳ್ಳೆಯ ನಿದ್ರೆಯಲ್ಲಿದ್ದುದರಿಂದ ಅವರಿಗೆ ಎಚ್ಚರಿಕೆ ಆಗಿರಲ್ಲ. ಅದೇ ಸದ್ದು ಮತ್ತೊಮ್ಮೆ ಕೇಳಿ ಬಂತು. ಆಗ ರಾಜಶ್ರೀಯವರು ತಮ್ಮ ಪತಿಯನ್ನು ಎಬ್ಬಿಸ್ತಾರೆ. ಬಾಗಿಲನ್ನು ತಟ್ಟುತ್ತಿರುವುದು ಯಾರೆಂದು ನೋಡುವಂತೆ ಹೇಳ್ತಾರೆ. ಅವರು ಹೋಗಿ ಬಾಗಿಲಿನಲ್ಲಿದ್ದ ಒಂದು ಗಾಜಿನ ಕಣ್ಣಿನ ಮುಖಾಂತರ ನೋಡಲು ಅಲ್ಲಿ ಯಾರೂ ಕಾಣಿಸೋದೇ ಇಲ್ಲ. ಮತ್ತೆ ಮರಳಿ ಬಂದು ಮಲಗ್ಬಿಡ್ತಾರೆ. ನಂತರ ಮತ್ತೊಮ್ಮೆ ಬಾಗಿಲು ಬಡಿಯುತ್ತಿರುವ ಸದ್ದು ಕೇಳಿಸುತ್ತೆ. ರಾಜಶ್ರೀಯವರು ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ಮೇಲೆ ಕುಳಿತುಕೊಂಡು ಬಾಬಾರವರನ್ನು ಪ್ರಾರ್ಥನೆ ಮಾಡ್ತಾರೆ. ಆ ಕ್ಷಣವೇ ಬಾಗಿಲ ಹಿಂದೆ ಬಾಬಾರವರು ನಿಂತುಕೊಂಡಿದ್ದ ದೃಶ್ಯ ಅವರ ಕಣ್ಣಿಗೆ ಸ್ಪಷ್ಟವಾಗಿ ಗೋಚರವಾಗತ್ತೆ. ರಾಜಶ್ರೀಯವರು ಬಾಬಾರವರು ತಮ್ಮ ಮನೆಗೆ ಬಂದಿರುವರೆಂದು ಹಾಗೂ ನೀವು ಹೀಗೆ ಹೋಗಿ ಬಾಗಿಲನ್ನು ತೆರಿಬೇಕು ಅಂತೇಳಿ ಪತಿಗೆ ಕಣ್ಣು ಮುಚ್ಕೊಂಡೇ ತಿಳಿಸ್ತಾಳೆ. ಕೂಡಲೇ ಹೋಗಿ ಬಾಗಿಲನ್ನು ತೆರೆಯಬೇಕು ಅಂತ. ನಂತರ ಬಾಗಿಲು ತೆರೆದ ನಂತರ ರಾಜಶ್ರೀಯವರು, ಇದೋ ನೋಡಿ ಬಾಬಾರವರು ಒಳಗೆ ಬಂದರು, ನನ್ನ ಹಾಸಿಗೆಯ ಮೇಲೆ ನನ್ನ ಪಕ್ಕದಲ್ಲೇ ಕುಳಿತಿದ್ದಾರೆ ಅಂತ ಹೇಳಿ ನುಡಿತಾರೆ. ಬಾಬಾರವರು ಬಿಳಿಯ ಕಫನಿಯನ್ನು ತೊಟ್ಟು ಕೈಯಲ್ಲಿ ಉದ್ದನೆಯ ಕೋಲನ್ನು ಹಿಡಿದುಕೊಂಡು ಬಂದಿರುವುದನ್ನು ರಾಜಶ್ರೀಯವರು ನೋಡಿರ್ತಾರೆ. ಹೊರಗೆ ಅವರ ಭಕ್ತರು ಬಾಬಾರವರಿಗೋಸ್ಕರ ಕಾದುಕೊಂಡು ಹೊರಗಡೆನೆ ನಿಂತಿರ್ತಾರೆ. ಶ್ಯಾಮರಾವ್ ಜೈಕರ್ ಅವರು ಚಿತ್ರಿಸಿದ್ದ ಪಲ್ಲಕ್ಕಿ ಉತ್ಸವದ ಭಾವಚಿತ್ರದಲ್ಲಿದ್ದ ಅವರು ನೋಡಿದ ಎಲ್ಲ ಭಕ್ತರು ಹೊರಗಡೆ ನಿಂತಿರುವಂತೆ ಅವರಿಗೆ ಕಾಣಿಸುತ್ತೆ. ರಾಜಶ್ರೀಯವರು ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು, ನೀವು ಏಕೆ ಈ ರೀತಿ ವರ್ತಿಸುತ್ತಿದ್ದೀರಿ? ತನ್ನ ಗಂಡನಿಗೆ ತಿಳಿಸ್ತಾರೆ. ನೀವು ಯಾಕೆ ಈ ರೀತಿ ವರ್ತಿಸುತ್ತಿದ್ದೀರಿ? ಬಾಬಾರವರು ನನ್ನ ಹಾಸಿಗೆ ಮೇಲೆ ಕುಳಿತಿದ್ದಾರೆ. ಬಾಬಾರವರು ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಪ್ರಕರಣಕ್ಕೆ ಸಂಬಂಧಿಸಿದ್ದ ಕೆಲವು ಕಾಗದ ಪತ್ರಗಳನ್ನು ಇಲ್ಲವೆಂಬ ಕಾರಣದಿಂದ ಅವುಗಳನ್ನು ಪರಿಶೀಲಿಸಲು ಇಲ್ಲಿಗೆ ಬಂದಿದ್ದಾರೆ. ಅವರು ಆ ಕಾಗದ ಪತ್ರಗಳು ಬೀರುವಿನ ಮೇಲೆ ಕಪಾಟಿನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಅದನ್ನು ಹೊರ ತೆಗೆದು ಅವರಿಗೆ ಕೊಡಬೇಕೆಂದು ಅವರು ಹೇಳುತ್ತಿದ್ದಾರೆ ಅಂತ ಹೇಳಿ ರಾಜಶ್ರೀ ಅವರು ತಿಳಿಸ್ತಾರೆ. ಶೈಲೇಶ್ರವರು ತಮ್ಮ ಪತ್ನಿ ಹೇಳಿದ ಹಾಗೆ ಮಾಡಿದರು. ಆದರೆ ಅವರಿಗೆ ಬಾಬಾರವರು ಕಾಣಿಸಲಿಲ್ಲವಾದ ಕಾರಣ ಆ ಕಾಗದ ಪತ್ರಗಳನ್ನು ಹಾಸಿಗೆ ಮೇಲೆ ಕುಳಿತಿದ್ದ ರಾಜಶ್ರೀ ಅವರ ಪಕ್ಕದಲ್ಲಿ ಇರಿಸ್ತಾರೆ. ನಂತರ ಬಾಬಾರವರು ಎಲ್ಲ ಕಾಗದ ಪತ್ರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ನಂತರ ನಿಮಗೆ ನ್ಯಾಯ ದೊರೆಯುತ್ತದೆ ಅಂತ ಹೇಳಿ ನುಡಿತಾರೆ. ಅದಕ್ಕೆ ರಾಜಶ್ರೀಯವರು, ಬಾಬಾ ನೀವು ಇದಕ್ಕೋಸ್ಕರವಾಗಿ ಶಿರಡಿಯಿಂದ ಬಂದಿರಾ? ದಯಮಾಡಿ ನನ್ನನ್ನು ಕ್ಷಮಿಸ್ರಿ, ನಾನು ನಿಮ್ಮನ್ನು ಗುರುತಿಸಲಿಲ್ಲ, ಬಾಗಿಲು ತೆರೆಯೋದು ತಡ ಮಾಡಿದೆ ಅಂತ ಹೇಳಿ ರಾಜಶ್ರೀಯವರು ಹೇಳ್ತಾರೆ. ಆಗ ಬಾಬಾರವರು ಹೇಳ್ತಾರೆ, ನಾನು ಇದನ್ನ ಅಲ್ಲಿಂದನೇ ಪರಿಶೀಲನೆ ಮಾಡಿದ್ದೆ, ನಿನಗೆ ನ್ಯಾಯ ಕೊಡಿಸುವ ಭಾರ ನನ್ನದಾಗಿತ್ತು, ನೀನು ಆ ಭಾರವನ್ನು ನನ್ನ ಪಾದಗಳ ಮೇಲೆ ಅರ್ಪಣೆ ಮಾಡಿದ್ದಿ, ಅದು ನನಗೆ ತಿಳಿದಿದೆ. ಆದರೂ ನಾನು ಇಲ್ಲಿಗೆ ಬಂದಿರೋ ಉದ್ದೇಶ ಬೇರೆಯೇ ಇದೆ ಮಗು. ನಿನ್ನ ಮೇಲೆ ಇಂದು ಕೊನೆಯ ವಾಮಾಚಾರದ ಪ್ರಯೋಗ ನಡೆಯುವುದಿದ್ದು, ಹಾಗಾಗಿ ನಾನು ಇಲ್ಲಿಗೆ ಬರಬೇಕಾಯಿತು. ಆ ಅಘೋರಿಯು ಎಲ್ಲ ರೀತಿಯ ಕಣ್ಕಟ್ಟು ವಿದ್ಯೆಗಳನ್ನು ನಿನ್ನ ಮೇಲೆ ಪ್ರಯೋಗಿಸಿದ್ದಾನೆ. ನಾನು ಇಲ್ಲಿ ಕುಳಿತು ನಿನ್ನನ್ನು ರಕ್ಷಿಸುತ್ತಿರುವಾಗ ಯಾವ ಕಣ್ಕಟ್ಟು ವಿದ್ಯೆಗಳು ನಿನಗೆ ಏನೂ ಮಾಡಲು ಸಾಧ್ಯವಿಲ್ಲ. ನಾನು ಶಿರಡಿಯಿಂದ ನಿನ್ನನ್ನು ರಕ್ಷಿಸುವ ಸಲುವಾಗಿಯೇ ಬಂದಿದ್ದೇನೆ. ಆದ ಕಾರಣ ನೀನು ಹೆದರಿಕೆಯನ್ನು ಬಿಡು. ನಿನಗೆ ನ್ಯಾಯ ದೊರಕಿ ನಿನ್ನ ಪತಿಯ ಭಾವನೆಗೆ ಖಂಡಿತವಾಗಿಯೂ ಶಿಕ್ಷೆಯಾಗುತ್ತದೆ, ದುಷ್ಟರ ನಾಶವಾಗುತ್ತದೆ ಅಂತ ಹೇಳಿ ಬಾಬಾ ಅವಳಿಗೆ ಹೇಳ್ತಾರೆ. ಬಾಬಾರವರು ನನಗೆ ಹೀಗೆ ಹೇಳುತ್ತಿರಬೇಕಾದರೆ ಹೊರಗೆ ನಿಂತ್ಕೊಂಡಿದ್ದ ಭಕ್ತರುಗಳು ತಮ್ಮ ತಮ್ಮಲ್ಲೇ ಮೆಲುದನಿಯಲ್ಲಿ ಮಾತನಾಡ್ಕೊಳ್ತಾ ಇದ್ರು ಅಂತ ಹೇಳಿ ರಾಜಶ್ರೀಯವರು ಹೇಳ್ತಿರೋ ವಿಚಾರ ಸ್ನೇಹಿತರೆ, ಇದು ನನಗೆ ಕೇಳಿಸ್ತಾ ಇತ್ತು. ಅವರು ಬಾಬಾ ಯಾರನ್ನು ರಕ್ಷಿಸುವ ಸಲುವಾಗಿ ಒಳಗೆ ಹೋಗಿದ್ದಾರೆ ಎಂದು ಮಾತನಾಡಿಕೊಳ್ತಾ ಇದ್ರು. ಅದಕ್ಕೆ ಆ ಗುಂಪಿನಲ್ಲಿದ್ದ ಒಬ್ಬ ಭಕ್ತರು, ಖಂಡಿತವಾಗಿಯೂ ಇವರು ಬಹಳ ಸಂಕಷ್ಟದಲ್ಲಿರಬೇಕು, ಹಾಗಾಗಿ ಬಾಬಾರವರೇ ಸ್ವತಃ ಇವರ ಮನೆಗೆ ಬಂದಿದ್ದಾರೆ, ಅದಕ್ಕಾಗಿ ಅವರು ನಮ್ಮನ್ನ ಹೊರಗಡೆ ಕಾಯುವಂತೆ ಮಾಡಿದ್ದಾರೆ ಅಂತ ಹೇಳಿ ಅವರವರೇ ಮಾತಾಡ್ಕೊಳ್ತಾ ಇರ್ತಾರೆ.
ಶೈಲೇಶ್ ಅವರು ಹಾಸಿಗೆಯಿಂದ ಸ್ವಲ್ಪ ದೂರದಲ್ಲಿ ಶಾಂತವಾಗಿ ನಿಂತ್ಕೊಂಡಿರ್ತಾರೆ. ರಾಜಶ್ರೀಯವರು ತಮ್ಮ ಪತಿಗೆ, ಬಾಬಾರವರು ನಮ್ಮ ಮನೆಗೆ ಬಂದಿದ್ದಾರೆ, ಅವರಿಗೆ ಸ್ವಲ್ಪ ಸಕ್ಕರೆ ಹಾಲನ್ನಾದರೂ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾಳೆ. ಶೈಲೇಶ್ ಅವರು ಅಡುಗೆ ಮನೆಗೆ ಹೋಗಿ ಒಂದು ಬಟ್ಟಲಿನ ತುಂಬ ಸಕ್ಕರೆಯನ್ನು, ಒಂದು ಲೋಟದ ತುಂಬ ಹಾಲನ್ನು ತಂದು ಬಾಬಾರ ಭಾವಚಿತ್ರದ ಮುಂದೆ ಇರಿಸ್ತಾರೆ. ಶೈಲೇಶ್ ಅವರಿಗೆ ಬಾಬಾರವರಲ್ಲಿ ತೀವ್ರ ನಂಬಿಕೆ ಇದ್ದ ಕಾರಣ ಅವರು ಬಾಬಾರವರನ್ನ ನೋಡಲಾಗದಿದ್ದರೂ ಸಹ ಅವರಿಬ್ಬರ ನಡುವೆ ನಡೆದ ಸಂಭಾಷಣೆಯನ್ನು ಶಾಂತರಾಗಿ ನಿಂತುಕೊಂಡು ಜಾಗರೂಕತೆಯಿಂದ ಆಲಿಸ್ತಾರೆ. ಬಾಬಾರವರನ್ನ ಅವರು ನೋಡ್ಲಿಕ್ಕೆ ಸಾಧ್ಯವಾಗದಿದ್ರೂ ಕೂಡ ಬಾಬಾರವರು ಇಲ್ಲೇ ಇದ್ದಾರೆ ಅನ್ನುವ ಅನುಭೂತಿ ಅವರಿಗೆ ಉಂಟಾಗ್ತಾ ಇರುತ್ತೆ. ಹಾಗೆ ಅವರು ಹಾಲು ಸಕ್ಕರೆಯನ್ನು ಇಟ್ಟಿದ್ದನ್ನ ಬಾಬಾ ಮುಟ್ತಾರೆ ಒಮ್ಮೆ. ಅವರು ಸ್ವೀಕರಿಸಿದ ಲೆಕ್ಕಾಚಾರವೇ. ಹಾಗಾಗಿ ಭಕ್ತರಿಂದ ಬಾಬಾರವರು ನಿರೀಕ್ಷಿಸುವುದು ಕೇವಲ ಸರಳತೆ, ಪ್ರಾಮಾಣಿಕವಾದ ಪ್ರೀತಿ ಹಾಗೂ ತೀವ್ರತರವಾದ ನಂಬಿಕೆ ಮಾತ್ರ ಸ್ನೇಹಿತರೆ. ಬಾಬಾರವರನ್ನ ನಾವೆಲ್ಲ ಆರತಿಗಳ ಮೂಲಕ, ವ್ರತದ ಮೂಲಕ, ಹಾಗೆ ಒಳ್ಳೆಯ ಒಂದು ಪೂಜೆಗಳ ಮೂಲಕ ಆರಾಧನೆ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ನಮ್ಮ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿರಬೇಕು. ಒಳ್ಳೆಯ ರೀತಿಯ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಿಸ್ಕೊಂಡು ಯಾರ ಬಗ್ಗೆನೂ ಕೆಟ್ಟದಾಗಿ ಆಲೋಚನೆ ಮಾಡದೆ, ಯಾರ ಬಗ್ಗೆನೂ ಕೆಟ್ಟ ವಿಚಾರಗಳನ್ನು ಮಾಡದೆ, ನಮ್ದೇನಿದೆ ಜೀವನ, ನಮ್ಮ ಮುಂದಿನ ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಳ್ಳೆಯ ದಾರಿಯಲ್ಲಿ ನಡೀಲಿಕ್ಕೋಸ್ಕರ ನಮಗೆ ಒಂದು ದಾರಿ ಮಾಡಿಕೊಡು, ಮಾರ್ಗದರ್ಶನ ನೀಡು, ಕಾಪಾಡು, ರಕ್ಷಿಸು ಅಂತ ಹೇಳಿ ಬೇಡೋದಷ್ಟೇ ಆಗಿರಬೇಕು ಸ್ನೇಹಿತರೆ. ಹಾಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತನೂ ಕೇಳೋದು ಆಗಿರಬೇಕು. ಬಾರವರು ಶೈಲೇಶ್ ರವರ ಬಾವರವರ ವಿರುದ್ಧ ನ್ಯಾಯಾಲಯದಲ್ಲಿ ನಡೆಯುತ್ತಿದ್ದ ಪ್ರಕರಣದ ತೀರ್ಪು ನೀಡುವುದಕ್ಕೆ ಕೆಲವು ದಿನಗಳ ಹಿಂದೆ ಅವರ ಮನೆಗೆ ಭೇಟಿ ನೀಡಿರ್ತಾರೆ. ಅವರು ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಅಭಯ ನೀಡಿರ್ತಾರೆ. ಶೈಲೇಶ್ ರವರ ಬಾವನವರು ನ್ಯಾಯಾಲಯಕ್ಕೆ ಸುಳ್ಳು ದಾಖಲೆಗಳನ್ನು ನೀಡಿ ರಾಜಶ್ರೀಯವರ ಮೇಲೆ ಆರೋಪ ಬರುವಂತೆ ಮಾಡಿರ್ತಾರೆ. ಬಾಬಾರವರು ತಮಗೆ ಹಾಗೂ ತಮ್ಮ ವಕೀಲರಿಗೆ ಮಾತ್ರ ತಿಳಿಸಿದ ಸತ್ಯವನ್ನ ಹೊರಗೆಡವಿದಾಗ ಶೈಲೇಶ್ ರವರು ಬೆರಗಾಗ್ತಾರೆ. ನಂತರ ಬಾಬಾರವರು ಮುಂದುವರಿದು, ಆ ಆರೋಪಿಯು ಮತ್ತೇನು ಹೊಸ ಸಮಸ್ಯೆಯನ್ನು ಹುಟ್ಟು ಹಾಕುತ್ತಾನೆಂದು ನೋಡಲು ನಾನು ತ್ವರಿತವಾಗಿ ಹೋಗಬೇಕಾಗಿದೆ ಅಂತ ಹೇಳಿ ತಿಳಿಸ್ತಾರೆ. ಹಾಗೆ ಹೇಳುತ್ತಾ ಬಾಬಾರವರು ತಮ್ಮ ಜೋಳಿಗೆಯಿಂದ 3 ಕಪ್ಪು ಬಣ್ಣದ ಸರ್ಪಗಳನ್ನು ಹೊರತೆಗಿತಾರೆ. ಅದರಲ್ಲಿ 2 ಸರ್ಪಗಳನ್ನು ತಮ್ಮ ಕೈಯಾರೆ ಕೊಂದು ಮೂರನೆಯದನ್ನು ತಮ್ಮ ಜೋಳಿಗೆಯಲ್ಲಿ ವಾಪಸ್ ಹಾಕಿ ಅವರ ಮನೆಯಿಂದ ಹೊರಟು ಹೋಗ್ತಾರೆ. ಒಳಗೆ ಇಷ್ಟೆಲ್ಲ ನಡೆಯುತ್ತಿರುವಾಗ ಭಕ್ತರು ಬಾಬಾರವರಿಗಾಗಿ ಹೊರಗಡೆ ತಾಳ್ಮೆಯಿಂದ ಕಾದುಕೊಂಡು ಕುಳಿತಿರ್ತಾರೆ. ಶಾಮರಾವ್ ಜೈಕರ್ ಅವರು ಚಿತ್ರಿಸಿದ್ದ ಪಲ್ಲಕ್ಕಿ ಉತ್ಸವದ ಭಾವಚಿತ್ರದಲ್ಲಿದ್ದ ಅವರು ನೋಡಿದ ಬಹುತೇಕ ಭಕ್ತರು ಹೊರಗಡೆ ನಿಂತಿರುವುದು ರಾಜಶ್ರೀ ಅವರಿಗೆ ಕಾಣಿಸಿರುತ್ತೆ. ಅವರಿಗೆ ಬಾಯಿಜ ಮಾ, ಅವರ ಮಗನಾದ ತಾತ್ಯ ಹಾಗೂ ಮಹಳಸಾಪತಿಯವರನ್ನು ನೋಡಿ ಬಹಳ ಸಂತೋಷವಾಯಿತು. ನಂತರ ಬಾಬಾರವರು ತಮ್ಮ ಜೊತೆಯಲ್ಲಿ ಬಂದಿದ್ದ ಭಕ್ತರ ದಿಬ್ಬಣದೊಂದಿಗೆ ಹೊರಟು ಹೋಗ್ತಾರೆ. ಕೊನೆಗೂ ಪ್ರಕರಣದ ಅಂತಿಮ ತೀರ್ಪು ನೀಡುವ ದಿನ ಬಂದೇ ಬಿಡತ್ತೆ. ನ್ಯಾಯಾಧೀಶರು ಎರಡೂ ಕಡೆಯ ವಕೀಲರು ಸಲ್ಲಿಸಿದ್ದ ಕಾಗದ ಪತ್ರಗಳನ್ನು ಪರಿಶೀಲನೆ ಮಾಡ್ತಾರೆ. ನಂತರ ನ್ಯಾಯಾಧೀಶರು ಶೈಲೇಶ್ ರವರ ಭಾವನವರು ದೋಷಿ ಎಂದು ತೀರ್ಪನ್ನು ನೀಡ್ತಾರೆ. ಕೂಡಲೇ ಅವರ ಭಾವನವರ ಕಡೆಯ ವಕೀಲರು ಇನ್ನು 7ರಿಂದ 10 ವರ್ಷಗಳ ಕಾಲ ಪ್ರಕರಣವನ್ನು ಮುಂದೂಡುವ ಇಚ್ಛೆಯಿಂದ ಪ್ರಕರಣದ ಮರು ವಿಚಾರಣೆ ಮಾಡುವಂತೆ ನ್ಯಾಯಾಧೀಶರನ್ನ ಕೇಳಿಕೊಳ್ತಾರೆ. ಆದರೆ ನ್ಯಾಯಾಧೀಶರು ಅವರ ಮನವಿಯನ್ನು ತಿರಸ್ಕರಿಸಿ ತಾವು ನೀಡಿದ ತೀರ್ಪನ್ನು ಎತ್ತಿ ಹಿಡಿತಾರೆ. ಎರಡನೇದಾಗಿ, ಆರೋಪಿಯು ನ್ಯಾಯಾಲಯಕ್ಕೆ ಹಾಜರಾಗದೇ ಇದ್ದ ಕಾರಣ ಅವರನ್ನು ಬಂಧಿಸಿ ಮುಂದಿನ ವಿಚಾರಣೆಯ ದಿನಾಂಕದ ಒಳಗಾಗಿ ಕರೆತರಲು ವಾರೆಂಟ್ ಜಾರಿಗೊಳಿಸುವಂತೆ ಪೊಲೀಸರಿಗೆ ತಾಕೀತನ್ನ ಮಾಡ್ತಾರೆ. ನ್ಯಾಯಾಧೀಶರು ಆರೋಪಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾರೆ. ಈ ರೀತಿಯಲ್ಲಿ ಬಾಬಾರವರ ಆಶೀರ್ವಾದದಿಂದ ಶೈಲೇಶ್ ದಂಪತಿಗಳಿಗೆ ನ್ಯಾಯ ದೊರಕುತ್ತೆ. ಹಾಗೆ ಶೈಲೇಶ್ರ ತಂಗಿಯ ಆತ್ಮಕ್ಕೆ ಶಾಂತಿ ದೊರಕುತ್ತೆ. ರಾಜಶ್ರೀ ಅವರಿಗೆ ಈ ಮೂರು ಕಪ್ಪು ಬಣ್ಣದ ಸರ್ಪಗಳ ಅರ್ಥವು ಮನದಟ್ಟಾಗುತ್ತೆ. ಬಾಬಾರವರು ಸಾಯಿಸಿದ ಮೊದಲನೇ ಸರ್ಪವು ಆರೋಪಿ ಮಾಡಿದ ತಪ್ಪಿಗಾಗಿ ನ್ಯಾಯಾಧೀಶರು ನೀಡಿದ ಶಿಕ್ಷೆಯನ್ನು ಪ್ರತಿನಿಧಿಸುತ್ತೆ. ಎರಡನೆಯ ಸರ್ಪವು ಆರೋಪಿಯು ನ್ಯಾಯಾಲಯಕ್ಕೆ ಹಾಜರಾಗದೇ ಇದ್ದ ಕಾರಣ ಅವರನ್ನು ಬಂಧಿಸಿ ಮುಂದಿನ ವಿಚಾರಣೆಯ ದಿನಾಂಕದ ಒಳಗಾಗಿ ಕರೆತರಲು ವಾರೆಂಟ್ ಜಾರಿಗೊಳಿಸುವಂತೆ ಪೊಲೀಸರಿಗೆ ತಾಕೀತು ಮಾಡಿ ಅವರು ಆರೋಪಿಯನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಕರೆತಂದದನ್ನು ಪ್ರತಿನಿಧಿಸುತ್ತೆ. ಹಾಗೂ ಕೊನೆಯ ಸರ್ಪವು ಪ್ರಕರಣದ ಅಂತಿಮ ತೀರ್ಪು ಶೈಲೇಶ್ರವರ ಪರವಾಗಿ ಬರುವುದೆಂಬುದನ್ನು ಪ್ರತಿನಿಧಿಸುತ್ತಿತ್ತು. ಹಾಗಾಗಿ ಬಾಬಾರವರು ಈ ಮೂರನೆಯ ಸರ್ಪವನ್ನು ತಮ್ಮ ಜೋಳಿಗೆಗೆ ಮರಳಿ ಹಾಕಿಕೊಂಡಿದ್ದವಾಗಿ 7 ವರ್ಷಗಳು ಪ್ರಕರಣದ ವಿಚಾರಣೆಯು ನ್ಯಾಯಾಲಯದಲ್ಲಿ ನಡೆಯುತ್ತಿರುವಾಗ ನಾವು ಮನಗಂಡ ಅನುಭವಗಳು ನಮಗೆ ಸಾಯಿ ಬಾಬಾರವರಲ್ಲಿ ಇದ್ದ ನಂಬಿಕೆಯನ್ನು ಮತ್ತಷ್ಟು ಬಲಗೊಳಿಸಿದವು. ಜನರು ದುಸ್ತರ ಸಮಸ್ಯೆಗಳಲ್ಲಿ ಸಿಲುಕಿದಾಗ ಅದರ ಪರಿಹಾರಕ್ಕಾಗಿ ಎಲ್ಲೆಲ್ಲೋ ತಿಳಿಯದ ಸ್ಥಳಗಳಿಗೆ ಹೋಗುತ್ತಾರೆ. ವಿವಿಧ ಬಗೆಯ ರತ್ನದ ಉಂಗುರಗಳನ್ನು ಕೈಗೆ ಧರಿಸಿ ದೇವರನ್ನು ತೃಪ್ತಿಗೊಳಿಸುವ ಸಲುವಾಗಿ ವಿವಿಧ ಬಗೆಯ ಹೋಮ ಹವನಗಳನ್ನು ಮಾಡಿಸುತ್ತಾರೆ. ಆದರೆ ಅವರು ಅವುಗಳನ್ನು ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಅವರು ಕೇವಲ ಬಾಬಾರವರಲ್ಲಿ ತೀವ್ರವಾದ ಒಂದು ನಂಬಿಕೆಯಿಂದ ಶರಣಾಗತರಾದರೆ ಸಾಕು. ಅವರು ತಮ್ಮ ಭಕ್ತರಿಗೆ ಸಹಾಯ ಮಾಡಲು ಸದಾ ಓಡೋಡಿ ಬರುತ್ತಾರೆ. ಅಲ್ಲದೆ ಅಗತ್ಯ ಬಿದ್ದರೆ ತಾವೇ ಸ್ವತಃ ಕಾಣಿಸಿಕೊಳ್ಳುತ್ತಾರೆ. ಇಲ್ಲವೇ ಭಕ್ತರ ಕನಸಿನಲ್ಲಿ ಕಾಣಿಸಿಕೊಂಡು ಅವರ ತೊಂದರೆಗಳಿಗೆ ಪರಿಹಾರವನ್ನು ಸೂಚಿಸುತ್ತಾರೆ ಅಥವಾ ಭಕ್ತರ ತೊಂದರೆಯನ್ನು ಅವರೇ ಖುದ್ದಾಗಿ ಪರಿಹರಿಸುತ್ತಾರೆ ಅಂತ ಹೇಳಿ ಶೈಲೇಶ್ ರಾಜಶ್ರೀ ಅವರು ವಿವರವಾಗಿ ತಿಳಿಸಿದ್ದಾರೆ. ಸ್ನೇಹಿತರೆ, ಆಧಾರ ಶ್ರೀ ಸಾಯಿ ಸಾಗರ ಪತ್ರಿಕೆ, ಜನವರಿ ಮಾರ್ಚ್ 2011. ಕೇಳಿದ್ರಲ್ಲ ಸ್ನೇಹಿತರೆ, ಬಾಬಾರವರ ಲೀಲೆ ಹಾಗೆ ಅವರ ದಯೆ, ಅವರ ಕರುಣೆ, ಪ್ರೇಮ ಎಂತಹದ್ದು ಅಂತ ಹೇಳಿ. ಹಾಗಾಗಿ ಗುರುವಿನೆಡೆಗೆ ಸಾಗಿರುವ ನಿಮ್ಮ ಜೀವನ ಖಂಡಿತವಾಗಿಯೂ ಸಫಲತೆಯನ್ನು ಪಡೆದೇ ಪಡೆಯುತ್ತೆ. ನಿಮ್ಮ ಇಚ್ಛೆಗಳು ಈಡೇರ್ತವೆ, ಕಷ್ಟಗಳು ದೂರವಾಗ್ತವೆ. ಸಮಸ್ಯೆಗಳ ಸುಳಿಯಿಂದ ಪಾರಾಗಲು ಬಾಬಾ ಮಾರ್ಗದರ್ಶನ ಮಾಡೇ ಮಾಡ್ತಾರೆ. ಮಾರ್ಗವನ್ನು ಅವರೇ ತೋರಿಸ್ತಾರೆ. ಸ್ನೇಹಿತರೆ, ಖಂಡಿತವಾಗಿಯೂ ದೃಢವಾದ ನಂಬಿಕೆ ಇಡಿ, ವಿಶ್ವಾಸವಿಡಿ. ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.